ಬಲವಂತಂ ಪ್ರಭುತ್ವಂ ತ್ವಮೇವ ರಾಜಾಧಿಪತಿರ್ಬಭೂವ ಸಂಕೀರ್ಣ ನಾಗಾಶ್ವಪತಿರ್ನರಾಣಂ ಸುಮಂಗಲ್ಯಂ ಸತತಂ ದೀರ್ಘಮಾಯುಃ. ಸಾಮ್ರಾಜ್ಯಂ ಸ್ವರಾಜ್ಯಂ ವೈರಾಜ್ಯಂ.
ಗೌರಿ, ಊಟ ಮಾಡಮ್ಮ ಗೌರಿ. ಸ್ವಲ್ಪ ಊಟ ಮಾಡಮ್ಮ ಗೌರಿ. ಲೋ ವೇಲ, ಎಲ್ಲ ಹಾಳಾಗೋದು ಕುಡುಕ್ ನನ್ ಮಗನೇ. ಈ ಸ್ವಾಮೀಜಿಗಳು ನೋಡಿದ್ರೆ ನನ್ನ ಬೈತ ಕುಂತವ್ರೆ. ಈ ಗೌರಿ ಆನೆ ನೋಡಿದ್ರೆ ಊಟ ಮಾಡ್ತಿಲ್ಲ.
ಆ ಲೈನ್ ಮ್ಯಾನ್ ತಿಳ್ಕೊಂಡಲ್ಲ ಸ್ವಾಮಿ, ಯಾರು ಲೈನ್ ಮ್ಯಾನ್ ದುರ್ಗಪ್ಪ. ಇಲ್ಲ, ಈ ಕಡೆ, ಈ ಕಡೆ, ಈ ಕಡೆ.
ಏ ದುರ್ಗಪ್ಪ, ಆ ಟೆಲಿಫೋನ್ ಅವ್ರಿಗೆ ತಗೊಳ್ತಿ ಮಾರ್ರೆ. ಅವ್ರನ್ನ ಕಂಡ್ರೆ ನಿಮ್ಗೆ ಆಗುದಿಲ್ವಾ? ಇಬ್ಬರಿಗೂ ಕೆಲಸ ಕಂಬ ಹತ್ತೋತಾನೆ.
ಸರ್, ಅದೊಂದು ತರಲೆ ಡಿಪಾರ್ಟ್ಮೆಂಟ್ ಅಲ್ಲ ಸ್ವಾಮಿ. ನಮ್ದಂತಿದ್ರೆ ನಿಮ್ದಂತಿದ್ದಾರೆ ಬೇಡ್ರಿ.
ಮಾರಾಯ.
ಅರೇ ಸಾಬ್, ಈ ಕೃಷ್ಣಂದು ಗೋಡಂದು ಹಾಸಿಗೆ ಇಲ್ಲ, ನಮ್ದಕ್ಕೆ ಬಾಳೆಹಣ್ಣಿಗೆ ಕೊಟ್ಟಿಲ್ಲ ಅಂತ. ಏ ಏ, ನಮ್ ದುಕಾನ್ಗೆಲ್ಲ ಧೂಳು ಸಿಕ್ಬಿಟ್ಟಿದೆ ಭಯ್ಯ. ಆವೋ ಭೈ, ಆವೋ. देखो भाई, देखो. ನಮ್ದಕ್ಕೆ, ಏ, ನಮ್ದಕ್ಕೆ ಸೋಡಾಗೆ ಬಾಟ್ಲಿಗೆ देखो, ಬೆಂಕಿ ಪಟ್ಟೆ ಬೀಡಿಗೆ देखೋ. ಅರೇ ಅಲ್ಲಾ.
ಏ ದುರ್ಗಪ್ಪ, ಕೂತ್ಕೊಳ್ಳಿ.
ಏನ್ ಸರ್ ಸಮಾಚಾರ?
ಅಲ್ಲ ರೀ, ನಿಮ್ಮ ಡಿಪಾರ್ಟ್ಮೆಂಟಿನ ಮರ ಇವನು ಕಡಿದ್ರೆ ಇವನ ಮೇಲೆ ಕ್ರಮ ತಗೊಳ್ಳಿ. ಅದನ್ನು ಬಿಟ್ಟು ನನ್ನ ಕೊಡ್ಲಿ ತಗೊಂಡು ಬಂದು ಕಚೇರಿ ಇಟ್ಕೊಳ್ಳೋದಂತಲ್ಲ.
ವೆಪನ್ ಸರ್, ವೆಪನ್ ನಮ್ಗಿದೇ ಮುಖ್ಯ. ನಾಳೆ ಕೋರ್ಟಲ್ಲಿ ಕೇಳ್ತಾರೆ, ಇವನು ಯಾವ್ದ್ರಿಂದ ಮರ ಕಡ್ದ ಅಂತ. ಇವನೇನಾದ್ರೂ ಕೊಡ್ಲಿಯಿಂದ ಕಡ್ದೋ ಅಥವಾ ಕತ್ತಿಯಿಂದ ಕಡ್ದೋ ಇಲ್ಲ ಕರಗತ್ತಿಂದ ಕುಯ್ದೋ ಅಂತ. ನಾಳೆ ಕೋರ್ಟಲ್ಲಿ ವೆಪನ್ ಹಾಜರ್ ಪಡಿಸ್ಬೇಕಾ ಬೇಡವೋ ನೀವೇ ಹೇಳಿ. ಅದಾಗಿರ್ಲಿ, ನೀವ್ಯಾಕೆ ಇಂಥ ಕಾನೂನು ಬಾಹಿರ ಕೆಲಸಕ್ಕೆ ಕೊಡ್ಲಿ ಕೊಟ್ರಿ?
ಏ, ನೀ ಬಾಯಿ ಮುಚ್ಕೊಂಡು ಇಳಿಯಪ್ಪ. ಅಷ್ಟೇ ಅಷ್ಟೆಲ್ಲ, ನಿಮ್ ಶ್ಯಾಮನಿಗೆ ಬೀಗ ಬೀಗ ಹಾಕ್ತಾರೆ.
ಅಷ್ಟಲ್ಲ ಗೌಡ್ರಿ, ಆ ವೇಲಂಗು ಕೃಷ್ಣಪ್ಪಂಗು ಕೈ ಕೋಳ ಹಾಕ್ತಾರ್ರಿ.
ಎಮ್ಮೆಗಾದ್ರೆ ಹೇಗ ತೊಂದರೆ ತಗೊಂಡು ಅದನ್ನೇ ಚುಚ್ತೀವಿ. ಆದ್ರೆ ಮನುಷ್ಯರ ವಿಚಾರ ನೋಡಿ ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ.
ಏ ಏ ಪುಟ್ಟಯ್ಯ, ಅದು ಯಾಕೆ ನೀವು ಯೋಚನೆ ಮಾಡ್ಬೇಕು?
ಅಯ್ಯೋ ಸರ್, ಈ ಊರಿನ ಕೆಬಿ ಅವರು ಸ್ವಲ್ಪ ಒಂದು ಜವಾಬ್ದಾರಿ ಜನ ಸರ್. ನಾವು ರೆಫ್ರಿಜರೇಟರ್ಗೆ ಸಾವಿರಾರು ರೂಪಾಯಿ ಔಷಧಿ ಇಟ್ಟಿರ್ತೀವಿ, ಇದೆಲ್ಲ ಅವರಿಗೆ ಗೊತ್ತಾಗುತ್ತೆ ಹೇಳಿ? ಆ ಟ್ರಬಲ್ಲು ಈ ಟ್ರಬಲ್ ಅಂತ ಲೈನೇ ಕಟ್ ಮಾಡಿ ಬಿಡ್ತಾರೆ. ಇವತ್ತು ಬೆಳಿಗ್ಗೆ ಹತ್ತಾರು ದನಕರುಗಳು ಬಂದಿದ್ದು. ನಾನು
ಪುರಾಣ ಪ್ರಕಾರ ನಾಯಿಗೂ ಹಂದಿಗೂ ಒಂದೇ ಸಮ. ಅವು ಏನಾದ್ರೂ ನಮ್ಗೆ ಮುಟ್ಬಿಟ್ರೆ ಚಮ್ಮನ್ಗೆ ತರಿಸಿ ಮೈಗೆಲ್ಲ ಉಜ್ಜಿ ನಾವು ಸ್ನಾನಗೆ ಮಾಡ್ಬೇಕು. ಅಂತದ್ರಾಗೆ ನಾಯಿಗಳನ್ನ ಸಾಕೊಂಡಿದ್ದೀನಿ ಅಂತ ಹೇಳ್ತೀರಲ್ಲ ನೀವು. ಅವನ್ನೆಲ್ಲ ಹೆರಿಡಿಕೇಟ್ ಮಾಡಿಸೋದಕ್ಕೆ ನಾವು ಕೈಲಾದದನ್ನ ಮಾಡಿದ್ದೀವಿ, ಸೂಟ್ಗೆ ಮಾಡಿಸಿದ್ದೀವಿ, ಪಾಯ್ಸನ್ಗೆ ತರಿಸಿ ಹಾಕ್ಸಿದ್ದೀವಿ. ಒಬ್ಬ ಮುನ್ಸಿಪಾಲ್ಟಿ ಅಧ್ಯಕ್ಷ ಆದವನು ಏನ್ ಮಾಡ್ಬೇಕಾಗತ್ತೆ ಹೇಳಿ? ಏನೋ ಈ ತರಿ
ಮುಟ್ಟುತ್ತ ಕಂಬ ಶಾಕ್ ಕೊಡ್ಬಿಡೋದು. ಅದಕ್ಕೆ ನೋಡಿ ಸ್ವಾಮಿ, ಎಲ್ಲ ಮಾಡಿದ್ದು ಆ ಕೃಷ್ಣಗೌಡನ ಆನೆ.
ಏನಯ್ಯ ದುರ್ಗಪ್ಪ, ಪಾಪ ಎಲ್ಲೋ ಓಡಾಡ್ಕೊಂಡಿರೋ ಆನೆಗೂ ಎಲ್ಲೋ ಸತ್ಬಿದ್ರೋ ಈ ತಿಪ್ಪಣ್ಣನ ಹೆಣಕ್ಕೂ ಗಂಟಾಗ್ತಿಲ್ಲ ಓ ಮಾರಾಯ. ಬಾಯಿಲ್ದೇ ಇರೋರು ಈ ಪ್ರಪಂಚದ ಮೇಲೆ ಬದುಕಾಗಿಲ್ವೇನು?
ಅದಕ್ಕೇನಾಗಿದೆ ಸ್ವಾಮಿ, ರೋಗ ತಿಂದು ತಿಂದು ಕಲ್ಲು ಗುಂಡಿದ್ದಾಗಿದೆ. ಆನೆ ಏನ್ ಮಾಡ್ತಂತ ಕೇಳಿದ್ರಲ್ಲ, ಕೇಳಿ ಸರ್, ಹೇಳ್ತೀನಿ.
ಏನ್ ಮಾಡ್ತಯ್ಯ? ಹೇಳಯ್ಯ.
ಆನೆಗೆ ಏನಾದ್ರು ಒಂದು ಸಾರಿ ಮೈತೂರಿಗೆ ಬಂದ್ರೆ
ಸರ್, ಆನೆನ ಕಟ್ಟೋದಕ್ಕೆ ಆಗ್ಲಿ, ಆನೆನ ಗಡ್ಡೆಗೆ ಹೊಡೆಯೋದಕ್ಕೆ ಆಗ್ಲಿ ಈ ಜನ ಸಾಮಾನ್ಯರಿಂದ ಸಾಧ್ಯನಾ ಸರ್?
ಸರ್, ಈ ಫಾರೆಸ್ಟ್ ನಾಗರಾಜ ಮರದ ವ್ಯಾಪಾರಿಗಳಿಂದ ಸಾಮಿಲವರಿಂದ ಲಂಚ ತಿಂದು ತಿಂದು ಆನೆ ಮೇಲೆ ಯಾವುದೇ ಕ್ರಮ ತಗೊಂಡಿಲ್ಲ. ರೀ ಕೃಷ್ಣೇಗೌಡ್ರೆ, ನಿಮ್ಮ ಆನೆ ಉಳ್ಕೊಳ್ಳೋದಕ್ಕೆ ನೀವು ಎಷ್ಟು ಲಂಚ ತಗೊಂಡ್ರಿ?
ಏ, ಯಾರಮ್ಮ ಲಂಚ ಕೊಟ್ಟಿದ್ದು? ಯಾರು ಲಂಚ ಕೊಟ್ಟಿದ್ದು?
ನೀವೇ ರೀ, ನೀವೇ.
ಏ, ಮೋಚಮ್ಮ ಬಾಯಿ.
ಏ ಸುಮ್ನೆ
ಕೃಷ್ಣ ಗೌಡ್ರೆ, ಪಾಪ ಹೆಣ್ಣು ಮಗಳು.
ಏ, ಭೇದವನ್ನೆಲ್ಲ ಬಿಡಿ.
ನೋಡಿ, ಸಭೆಯಲ್ಲಿ ಈ ರೀತಿ ಅವಮಾನ ಮಾಡಿದ್ರೆ ನಾನು ಇಲ್ಲಿಂದ ಹೊರಡ್ಬೇಕಾಗುತ್ತೆ ಅಷ್ಟೇ.
ಏ ನಾಗರಾಜ, ಮುಚ್ಚು ಬಾಯಿ. ಓಡ್ತಾನೆ ಅಂತ ಓಡ್ತಾನೆ, ಎಲ್ಗೂ ಹೋಗ್ತೀಯ? ಎಲ್ಲ ಕುತ್ತಿಗೆ ಕುತ್ತಿಗೆ ಹೋಗ್ಕೊ ಬಂದಿದೆ. ನಡಿ ಇಡಿ.
ಸರ್, ಈ ಊರಲ್ಲಿ ಆಗ್ತಿರೋ ಎಲ್ಲ ಅನಾಹುತಗಳಿಗೂ ಈ ಕೃಷ್ಣೇಗೌಡ ಎಣ್ಣೆ ಕಾರಣ.
ಹೌದು ಹೌದು.
ಏ, ಮೋಚಮ್ಮ ಕರೆದಿನ ಬಾಯಿನ. ಹೌದು ಹೌದು. ಯಾಕೆ ಈ ಊರಿನ ಜನಕ್ಕೆಲ್ಲ ನನ್ನ ಆನೆ ಮೇಲೆ ಸಿಟ್ಟು? ಫಾರೆಸ್ಟ್ನಲ್ಲೂ ಆನೆಗಳಿವೆ, ಅವೇ ಯಾಕೆ ಕೆಲಸ ಮಾಡಬಾರ್ದು? ಅವೇ ಯಾಕೆ ಕೆಲಸ ಮಾಡಬಾರ್ದು ಅಂದೆ.
ಮಿಸ್ಟರ್ ಕೃಷ್ಣೇಗೌಡ, ನಾವು ಸರ್ಕಾರದವರು, ಪ್ರೈವೇಟ್ನವರಲ್ಲ.
ಏ, ಹೇಳ.
ನೀವು ಆನೆ ಇಟ್ಕೊಂಡು ಏನೇನು ಮಾಡ್ತಾ ಇದ್ರಂತ ನನಗೆ.
ಪುಂಡಾನೆ ಆದ್ರೂ ಕೆಳಕ್ಕೆ ಬಿದ್ದು ಶರಣಾಗಿ ಪೋಚೆ ಅಂತ ಆ ಎನ್ನ ಗೌರಿಗೆ ನಾನು ಅದನ್ನೇ ಮಾಡ್ತೀನಿ. ಈಗ ನಾನು ಫಾರೆಸ್ಟ್ ನಾಗರಾಜ್ ಆಗ್ತೀನಿ. ಎಸ್, ಫಾರೆಸ್ಟ್ ನಾಗರಾಜ್.
I am steady. Yes. ಏ ಗೌರಿ, ಇನಕ್ಕ ಈಗ ನಾನು ಆ ಫಾರೆಸ್ಟ್ ನಾಗರಾಜ ಕಾಡಾನೆಗಳಿಗೆ ಬುದ್ಧಿ ಕಲಿಸುಂ ಮಾದರಿಯಲ್ಲಿ ಇನಕು ಬುದ್ಧಿ ಕಲಿಸುಂ.
ಅಯ್ಯ, ಗೋವಿಂದ ಇಟ್ಕೊಂಡಿದ್ಯಾ, ಬೇರೆ ಇಟ್ಕೊಂಡಿದ್ಯಾ? ಬೇಕಪ್ಪ.
ಸರ್, ಮೂರ್ನಾಲ್ಕು ಆನೆ ಅಂತ ಕಾಣ್ತು ಸರ್. ಈ ಗೋವಿಂದ ಏನಾದ್ರೂ ಅದು ಕೊಡದು ಅರ್ಪೆಟ್ಟಾಗಿದ್ರೆ ಆಮೇಲೆ ನನಗತ್ತೆ.
ನಿನ್ನಂತ ಎದುರು ಕುಕ್ಕಲು ಕರ್ಕೊಂಡ್ ಬಂದಲ್ಲ, ನನ್ ತಪ್ಪು. ಆನೆ ಯಾವ ಕಡೆ ಐತೆ ಹೇಳು.
ಸರ್, ಆ ಕಡೆ ಹೋಯ್ತು ಸರ್.
ಟೋಪಿ ಸರ್, ಟೋಪಿ.
ಓಹೋ, ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆ ಗೌರ್ಮೆಂಟ್ ಕೇಸು, ತುಂಬಾ ಸೆನ್ಸಿಟಿವ್.
ಓ ಸಾರ್, ಮೊನ್ನೆ ಸಭೆಯಲ್ಲಿ ಗಲಾಟೆ ಆಯ್ತು ಅಂದ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊಂಡಿರ್ಬೇಕು.
ಏನು ಆತ್ಮಹತ್ಯೆ? ನೋಡ್ರಿ, ಕಾಲು ನೋಡಿ ಕಾಲು, ಹೊಟ್ಟೆ ನೋಡಿ ಹೊಟ್ಟೆ, ಮುಖ ನೋಡ್ರಿ ಮುಖ, ಪಚಡಿ ಪಚಡಿ ಅಂತ ಐತಲ್ರಿ. ಹಾ, ಇದು ಆನೆ ಕೆಲಸ ಇರ್ಬೇಕು. ಇದು ಆನೆ ಕೆಲಸನೇ ಸರ್, ಇದು ಆನೆ ಕೆಲಸ ಸರ್.
ಆನೆ ಕೆಲಸ.
ಹಾ ಸರ್.
ಹಾಗೆ ಒಂದು ಪತ್ರ ಬರೆಯಿರಿ ರಾಮಪ್ಪ.
ಹೇಳಿ ಸರ್.
ಪ್ರೀತಿಯ ಚಿರಂಜೀವಿ ಫಾರೆಸ್ಟ್ ನಾಗರಾಜ್ ಅವರಿಗೆ, ಮನೆಯವರು, ಮೇಲಾಧಿಕಾರಿಗಳು ಮತ್ತು ಊರಿನ ಜನರೆಲ್ಲ ನಿನ್ನದೇ ನಿರೀಕ್ಷೆಯಲ್ಲಿದ್ದಾರೆ.
ಅವರಿಗೆ, ಇದ್ದಾರೆ.
ನಿನ್ನ ವಿರುದ್ಧ ಯಾವುದೇ ಸೋಕಾಸ್ ನೋಟಿಸ್ ಕ್ರಮ ಕೈಗೊಳ್ಳುವುದಿಲ್ಲ.
ಕೊಳ್ಳುವುದಿಲ್ಲ.
ಈ ಪತ್ರ ನಿನಗೆ ತಲುಪಿದ್ದಲ್ಲಿ ಎಲ್ಲಿದ್ದರೂ ನಿನಗೆ ಬರತಕ್ಕದ್ದು.
ಬರತಕ್ಕದ್ದು.
ಆಯ್ತೇನ್ರಿ?
ಆಯ್ತು ಸರ್.
ಹಾಗೆ ಒಂದಿಬ್ಬರು ಕಡೆಯಿಂದ.